ಮಹಾಶಿವರಾತ್ರಿ ಉಪವಾಸ ಆಚರಣೆಗೂ ಇದೆ ನಿರ್ದಿಷ್ಟ ನಿಯಮಾವಳಿಗಳು. ಮಹಾಶಿವರಾತ್ರಿಯ ದಿನ ಉಪವಾಸ ಮಾಡುವುದರಿಂದ ಶಿವನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಎನ್ನುವ ನಂಬಿಕೆ ಇದೆ. ಕೆಲವರು ಕಠಿಣ ಉಪವಾಸದ ಮೂಲಕ ಶಿವನನ್ನ ಧ್ಯಾನಿಸ್ತಾರೆ. ಆದರೆ ನಾವು ಉಪವಾಸ ಮಾಡುವಾಗ ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಹಾಗಾದ್ರೆ ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನ ನೋಡೋಣ. ಉಪವಾಸದ ದಿನ ಸೂರ್ಯೋದಯ ಅಥವಾ ಬ್ರಹ್ಮ ಮುಹೂರ್ತದ ಮೊದಲು ಎದ್ದೇಳಬೇಕು. ಪೂಜೆ ಆಚರಣೆಗಳು ಅಥವಾ ವ್ರತವನ್ನ ಮಾಡುವ ಮೊದಲು ಸಂಕಲ್ಪವನ್ನ ಹೊಂದುವುದು ಬಹಳ ಮುಖ್ಯ. ಹಾಗೆ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನ ಧರಿಸಿ ಸ್ವಲ್ಪ ನೀರು ಮತ್ತು ಅಕ್ಕಿ ಕಾಳುಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಶಿವನ ಮುಂದೆ ಉಪವಾಸ ಮಾಡಲು ಸಂಕಲ್ಪ ಮಾಡಿ. ಕೆಲವು ಜನರು ಯಾವುದೇ ಆಹಾರ ಅಥವಾ ನೀರು ಇಲ್ಲದೆ ಸಂಪೂರ್ಣ ಉಪವಾಸವನ್ನು ಆಚರಿಸ್ತಾರೆ. ಇನ್ನು ಕೆಲವರು ನೀರು ಕುಡಿತಾರೆ. ಉಪವಾಸ ಆಚರಿಸುವ ಭಕ್ತರು ಹಣ್ಣು ತಿನ್ನುತ್ತಾರೆ ಎಂಬ ಅಂಶ ಕೂಡ ಇದೆ. ಉಪವಾಸ ಮಾಡುವಾಗ ನಿಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ಸಮತೋಲನದಲ್ಲಿ ಇಟ್ಟುಕೊಳ್ಳಿ. ಕೆಟ್ಟ ಆಲೋಚನೆಗಳನ್ನ ತಪ್ಪಿಸಿ, ಕೆಟ್ಟ ಪದಗಳನ್ನ ಬಳಸಬೇಡಿ. ಪೂರ್ಣ ಶಿವನ ಧ್ಯಾನದಲ್ಲಿ ದಿನವನ್ನ ಕಳೆಯಿರಿ. ಈ ಉಪವಾಸವನ್ನ ಆಚರಿಸುವ ಭಕ್ತರು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನ ದಿನಕ್ಕೆ ಹಲವಾರು ಬಾರಿ ಜಪಿಸಬೇಕು. ಪೂಜೆಯ ನಂತರ ಉಪವಾಸದ ಸಮಯದಲ್ಲಿ ಶಿವನ ಕಥೆಗಳನ್ನ ಕೇಳಬಹುದು. ಭಕ್ತರು ವ್ರತವನ್ನ ಆಚರಿಸಿ ಸಾತ್ವಿಕ ಆಹಾರವನ್ನ ಸೇವಿಸಬೇಕು. ಬೇಳೆಕಾಳುಗಳು, ಅಕ್ಕಿ, ಗೋಧಿ ಮತ್ತು ಧಾನ್ಯಗಳಿಂದ ತಯಾರಿಸಿದ ಆಹಾರವನ್ನ ತಪ್ಪಿಸಿ ರಾಗಿ, ಹಣ್ಣುಗಳು ಮತ್ತು ಕೆಲವು ತರಕಾರಿಗಳನ್ನ ಸೇವಿಸಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಬೆರೆಸಿದ ಆಹಾರಗಳನ್ನ ಈ ದಿನ ಸೇವಿಸಬಾರದು. ಉಪವಾಸದ ಫಲವನ್ನ ಪಡೆಯಲು ಸೂರ್ಯೋದಯದ ನಡುವೆ ಮತ್ತು ಚತುರ್ಥಿ ತಿಥಿ ಮುಗಿಯುವ ಮೊದಲು ಉಪವಾಸವನ್ನ ಕೊನೆಗೊಳಿಸುವಂಥದ್ದು ಉತ್ತಮ ಅಂತ ಹೇಳ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.